ಇವಾಗ ಕಿಚನ್ ಕ್ಲೀನಿಂಗ್ ನಡೀತಿದೆ. ಕಿಚನಲ್ಲಿ ಇದ್ದಿದ್ದು ಸಾಮಾನು, ಸೋಫಾ ಸೆಟ್, ಕುಷನ್ ಎಲ್ಲ ಅಲ್ಲಿ ಒಣಗಾಕಿದ್ದಾರೆ. ಇನ್ನು ಕರ್ಟನ್, ಬಟ್ಟೆ ಅದೇನೇನಿತ್ತು, ಯಾವುದ್ಯಾವುದು ಬಿಸಿಲು ಬಿಸಿಲು ಹೊಡೆದಿದೆ ಅಂತ ಮುಂದೆ ಇಲ್ಲೆಲ್ಲ ಹಾಕಿದ್ದಾರೆ. ಚಲೋ.
ಸ್ನಾನ ಮಾಡ್ಬಿಟ್ಟು ನಿಂತ.
ಓಕೆ ಫ್ರೆಂಡ್ಸ್, ಇವಾಗ ಸಿಹಿ ಗಬ್ಬಿ ಆಗೋಗಿದ್ದಾಳೆ. ಅವಾಗಿಂದ ಫುಲ್ಲು ಸ್ಮೆಲ್ಲು. ಅಂದರೆ ಅವಳು ತೊಳೆದ ತಕ್ಷಣ ಹೋಗಿ ಹುಲ್ಲು ಮಣ್ಣು ಅದ್ರ ಮೇಲೆಲ್ಲ ಬಿಡ್ತಾರಲ್ಲ ಫ್ರೀಯಾಗಿ ಕಟ್ಟಾಕೊಳ್ಳೋಣ, ಓಡೋಗ್ಬಿಟ್ಟು ಮಣ್ಣು ಹುಲ್ಲು ಅದ್ರ ಮೇಲೆಲ್ಲ ಬಿದ್ದು ಬರ್ತಾಳೆ. ಅದಕ್ಕೆ ಗಲೀಜಾಗೋಗಿದ್ಲು. ಇವಾಗ ಎಷ್ಟೊಂದು ದಿವಸ ಆಯ್ತು ಅವಳನ್ನ ತೊಳ್ದು ಅಂತ ಹಾಗೆ ಶಾಂಪು ಎಲ್ಲ ಇಸ್ಕೊಂಡು ದರ್ಶನ ಹತ್ರ ಇವಾಗ ತೊಳಿತಿದ್ದೀನಿ ಅವಳನ್ನ ಕ್ಲೀನಾಗಿ. ಹಾಯ್ ಮಾಡು ನೋಡಿ, ಇವಾಗ ಕಾಲು ನೋಡಿ, ಕಾಲು ಮುಟ್ಟಿದ ತಕ್ಷಣ ಹೆಂಗೆ ನಿಂತ್ಕೊಂತ ನೋಡಿ. ಟುಯ್ ಟುಯ್, ಈ ಕಡೆ ಕೈ, ಈ ಕಡೆ ಕೊಡು. ಟುಯ್, ನಿಂತ್ಕೋ ನಿಂತ್ಕೋ, ಎರಡು ಕಾಲು ಕೊಡು. ನೋಡಿ ನೋಡಿ ಹೆಂಗೆ ನಿಂತ್ಕೊಂತ ನೋಡಿ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್. ಬನ್ನಿ ಬೇಗ ಬೇಗ ತೊಳೆದ್ಬಿಟ್ಟು ಇವಳನ್ನ ಡ್ರೈ ಮಾಡೋಣ, ಕೂಂಬೆಲ್ಲ ಮಾಡಬೇಕು ನೀನು. ಸ್ಪಾ ಮಾಡೋಣ ಇವತ್ತು, ಸಿಹಿ ಡೇ, ಸಿಹಿ ಸ್ಪಾ ಮಾಡೋಣ. ಇವಾಗ ಸ್ನಾನ ಮಾಡ್ಕೊಂಡು ಮೇಲೆ ಕರ್ಕೊಂಬಂದೆ. ಇವಾಗ ಒಂಚೂರು ಹೇರ್ ಡ್ರೈರ್ ಮಾಡಿ ಫುಲ್ ಒಣಗಿಸ್ಬಿಟ್ಟು ನಮ್ಮ ಸಿಹಿ ಬೇಬಿನ ಕ್ಯೂಟಿ ಬೇಬಿ ಮಾಡೋಣ. ಬಾ ಬೇಗ ಸಿಹಿ ಮೇಲ್ ಮೇಲೆ ಹೇರ್ ಡ್ರೈಯಿಂಗ್ ಮಾಡೋಣ. ನಿಂತ್ಕೊ ಇಲ್ಲಿ.
ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ ನನ್ನ.
ಇವಾಗ ಸಿಹಿಗೆ ಸ್ನಾನ ಮಾಡಿಸಿದೆಲ್ಲ ಆಯಿತು. ಇವತ್ತಿಂದ ಬಂದು ಆಂಟಿ ಮನೇಲಿ ಹಬ್ಬ. ದಸರಾಗೆ ಆಂಟಿಗೆ ಚಿಕ್ಕಣ್ಣಂಗೆ ಎಲ್ಲರಿಗೂ ಇಟ್ಟು ಪೂಜೆ ಮಾಡ್ತಾರೆ. ಸೊ ಎಲ್ಲ ಫ್ಯಾಮಿಲಿ ಫ್ಯಾಮಿಲಿನೂ ಸೇರ್ತಾರೆ. ಅಮ್ಮನ ಬ್ಲಾಗ್ಸಲ್ಲಿ previous last year to last year ಬ್ಲಾಗ್ಸಲ್ಲೆಲ್ಲ ನೋಡ್ತಾ ಇರ್ತೀರಾ. ಆಂಟಿ ಮನೆಗೆಲ್ಲರೂ ಸೇರ್ತೀವಿ. ಈ ಇಯರಿಗೆ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ. ನನ್ನ ಪ್ಲ್ಯಾನ್ ಏನಿತ್ತು ಅಂದರೆ ಇವಾಗ ಬಂದು ಬೋನ್ ಅಂಡ್ ಕಾರ್ ಡೆಲಿವರಿ ಎಲ್ಲ ತೊಗೊಂಡು ಸ್ಯಾಟರ್ಡೆ ಹೊರಟ್ಬಿಡೋಣ ಅನಿಸ್ತು. ಬಟ್ ಬಂದಿದ್ದು ಎಷ್ಟೊಂದು ದಿವಸ ಆದಮೇಲೆಲ್ಲ ಇರಬೇಕು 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 ಅನಿಸ್ತಿತ್ತು. ಸೊ ಆದ್ದರಿಂದ ಇದ್ದೀನಿ. ಇವಾಗ ಬಂದು ದರ್ಶನ ಕೆಲ್ಸಕ್ಕೆ ಹೋದರು. ಭುವನ, ರಿಷಿ, ಪುಟ್ಟಪ್ಪ ಅವರೆಲ್ಲ ಮನೆ ದೇವ್ರಿಗೆ ಹೋದರು. ಕಾರ್ ತೊಗೊಂಡಿದ್ದಾರಲ್ಲ ಹೊಸದು, ಅದರಿಂದ ಮನೆ ದೇವ್ರಿಗೆ ಹೋದರು. ಇನ್ನು ನಾನು ಚಂದನಕ್ಕ ಇಬ್ಬರೇ ಇದ್ದೀವಿ ಇಲ್ಲೇ. ಸೊ ಆದ್ದರಿಂದ ಚಂದನಕ್ಕ ಕೆಳಗಡೆ ಹೂವು ವಾಸು ಏನೇನಿತ್ತು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಇನ್ನು ಮೇಲ್ಗಡೆ ಭುವಿ ಅವರೆಲ್ಲ ಹೊರಟಿದಾರಲ್ಲ, ಹಾಗೆ ಮೇಲ್ಗಡೆ ಒಂದೊಂಚೂರು ಧೂಳು ಹೊಡ್ಕೊಂಡು ರೂ ಭುವಿ ರೂಮ್ ತುಂಬ ಗಲೀಜಾಗಿತ್ತು, ನಾನು ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದು ನಂದು ಅವಾಗಿಂದನೂ ರೊಟೀನು. ಚಿಕ್ಕವನಿರ್ಬೇಕಾದ್ರೂ ನಾನು, ಭುವಿ, ರಿಷಿ, ಆಂಟಿ, ಚಿಕ್ಕಣ್ಣ ಎಲ್ಲರೂ ಸೇರ್ಕೊಂಡು ಕ್ಲೀನ್ ಮಾಡ್ತಿದ್ವಿ ಮನೇನ. ಇವಾಗ ಆ ಡೇಸ್ ಎಲ್ಲ ನೆನ್ಪು ಬರ್ತಾಯಿದೆ ಇವಾಗ. ಆದ್ದರಿಂದ ಸಿಹಿಗೆ ಸ್ನಾನ ಮಾಡಿದೆ, ಗಬ್ಬಿ ಥರ ಇದ್ಲು, ಫುಲ್ಲು ಗಬ್ಬಿ ಥರ ಇದ್ಲು. ಇವಾಗ ಫುಲ್ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಇವಾಗ ಅವಳು ಸ್ನಾನ ಆಯಿತು. ಇವಾಗ ಬಂದು ಭುವಿ ರೂಮ್ದು ಅಲ್ಲಿ ಅವನು ಕಸ ಗುಡಿಸ್ಕೊಂಡು ಎಲ್ಲ ಕ್ಲೀನಾಗಿ ಎಲ್ಲ ಕಡೆಯಿಂದ ಒಂದೆಲ್ಲ ಬೆಡ್ಶೀಟ್ ಗಿಶೀಟ್ ಎಲ್ಲ ಎತ್ತಿಟ್ಟು ಅಲ್ಲಿ ವಾಷಿಂಗ್ ಮಷಿನ್ ಹತ್ರ ಹಾಕಿ ಭುವಿ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಅವರು ಬರೋದು ಸಂಜೆ ಆಗುತ್ತೆ, ಅಷ್ಟೊತ್ತಿಗೆ ದರ್ಶನ ಬರ್ತಾರಂತೆ ಒನ್ ಓ ಕ್ಲಾಕ್ ಅಷ್ಟೊತ್ತಿಗೆ. ಇವಾಗ ಒನ್ ಓ ಕ್ಲಾಕ್ ಬರೋಷ್ಟೊತ್ತಿಗೆ ಆಮೇಲೆ ದರ್ಶನ ಬಂದಾದ್ಮೇಲೆ ದರ್ಶನನು ನಾನು ಚಂದನಕ್ಕ ಮೂರು ಜನ ಕ್ಲೀನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೇಲ್ಗಡೆ ಏನಿದೆ ಕ್ಲೀನ್ ಮಾಡ್ಕೊಂಬಿಟ್ರೆ ಕೆಳಗಡೆ ಕ್ಲೀನ್ ಮಾಡ್ಕೊಳಕ್ಕೆ ಈಸಿ. ಸ್ಕ್ರೀನ್ ಬಟ್ಟೆ ಏನಿತ್ತು ಅಲ್ಲಿ ಬೆಡ್ಶೀಟು ಬೆಡ್ಶೀಟ್ದು ಮತ್ತು ಸ್ಕ್ರೀನ್ ಬಟ್ಟೆ ಸೋಫಾದು ಮೇಲೆ ಇನ್ನೊಂದು ಹಾಕಿದ್ರೆ ಆಂಟಿ ಅದನ್ನೆಲ್ಲನೂ ತೆಗ್ದು ಎಲ್ಲನೂ ತೊಳೆಯೋಕೆ ಹಾಕಿದ್ದೀವಿ ಇವಾಗ. ಅದೇ ಇವತ್ತು ನಾಳೆ ಫುಲ್ಲು ಕ್ಲೀನಿಂಗು. ಅದಾದಮೇಲೆ ತಿಂಡಿ ಮಾಡ್ಕೊಳಕ್ಕೆ ಬರ್ತಾರೆ, ಅದಾದಮೇಲೆ ಎಲ್ಲರೂ ಪೂ ಬರ್ತಾರೆ ಬೆಂಗಳೂರಿಂದ. ಮತ್ತು ಎಷ್ಟು ನಮ್ಮ ಫ್ಯಾಮಿಲಿ ಯಾರ್ಯಾರು ಇದ್ದಾರೆ ಎಲ್ಲರೂ ಬಂದು ಸೇರ್ಕೊತಾರೆ ಇಲ್ಲಿಗೇನೆ. ಆದ್ದರಿಂದ ಇವಾಗೆಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡುವ ಬನ್ನಿ, ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ. ಟೈಮ್ ಲ್ಯಾಪ್ಸ್ ಹಾಕ್ತೀನಿ ನೋಡಿ. ಇವಾಗ ಪೋರ್ಟಿಕಲ್ ಇದ್ದಿದ್ದು ಗ್ರೀನ್ ಮ್ಯಾಟ್ಸ್ನೆಲ್ಲ ಒಣಗಾಕ್ತಿದ್ದೀವಿ ಒನ್ ಬೈ ಒನ್. ಎಷ್ಟೊಂದು ಉಳಿತು ಯಪ್ಪ. ಇನ್ನು ಒಳಗಡೆ ಇದ್ದಿದ್ದು ವಾಸ್ ಐಟಮ್ದೆಲ್ಲ ಇಲ್ಲೇ ಒಣಗಾಕಿದ್ದಾರೆ, ತೊಳೆದು ತೊಳೆದು ಹಾಗೆ ನೆನೆ ಹಾಕಿ. ಇನ್ನು ಸಿ ಕೇಜ್ ಕ್ಲೀನ್ ಮಾಡ್ಬೇಕು ಸಿ ಇದು, ಅದರಿಂದ ಒಳಗಡೆನೆ ಕಟ್ಟಾಕ್ತಾರೆ ನೋಡಿ. ಫುಲ್ಲು ಮನೆ ಕ್ಲೀನಿಂಗು. ಇನ್ನು ಸಿ ಫುಲ್ಲು ಸೂಪರ್ ಗರ್ಲ್ ಆಗಿದ್ದಾಳೆ ನೋಡಿ, ಸೂಪರ್ ಗರ್ಲ್ ಸಿ. ಅಂದರೆ ರೋಡಿಗೆ ಓಡೋಗ್ತಾಳೆ ಅಂತ ಅವಳನ್ನ ಬಿಡ್ತಿಲ್ಲ. ಕ್ಯೂಡಿ ಬೇಬಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಓ ಓ ಓ ಓ ಓ ಓ ಓ ಸರಿ, ಇದು ಸ್ವಲ್ಪ ತಾದ್ಮೇಲೆ ಬಿಡ್ತೀವಿ, ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ, ಓಕೆನಾ? ಬೌ ಬೌ ಬೌ. ಹಾಂ ಅದೇ ಒಣಗಾಕಿದ್ದಾರೆ ಗ್ರೀನ್ ಮ್ಯಾಟ್ಸ್ ಎಲ್ಲ ತೊಗೊಂಡೋಗಲ್ಲ ಒಣಗಾಕ್ಬಿಟ್ಟು. ಆಮೇಲೆ ಪೊಟ್ಟಿಗ್ದಲ್ಲಿ ಬೋನೆಲ್ಲ ಹಾಕಿದ್ನಲ್ಲ ಇಲ್ಲಿ, ಇದು ಜಿಮ್ ರೂಮ್ ಥರ ಚಿಕ್ಕದಾಗಿ ಮಾಡ್ಕೊಂಡಿದ್ದ. ಇದೆಲ್ಲ ಜಿಮ್ ಮ್ಯಾಟ್ಸ್ ಎಲ್ಲ ತೆಗ್ದು ಇವಾಗ ಕಸ ಗುಡಿಸ್ಕೊಂಡೆ. ಇದನ್ನೆಲ್ಲ ಏನೇನಿತ್ತೆಲ್ಲ ತೆಗ್ದು ಒಳಗಡೆ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ತೊಳ್ಕೊಂಡು ಕಿಟಕಿ ಎಲ್ಲ ಒರೆಸ್ಕೊಂಡು ಮತ್ತೆ ಅದನ್ನೆಲ್ಲ ಮತ್ತೆ ಎಲ್ಲ ಜೋಡಿಸ್ಬೇಕು. ಇವತ್ತು ಮೇಲ್ಗಡೆ ಒಂದು ಕೆಲಸ ಮುಗಿಸ್ಕೊಂಡ್ರೆ ಇವಾಗ ದರ್ಶನ ಬರ್ತಾರೆ ಅವರು, ಚಂದನಕ್ಕ ಕೆಳಗಡೆ ಮಾಡ್ಕೊತ ನಾನು ಮೇಲ್ಗಡೆ ಎಲ್ಲ ಮಾಡ್ಕೊಂಡಾಯ್ತು. ಇದನ್ನೊಂದು ಮಾಡಿಬಿಟ್ರೆ ಫಿನಿಶ್. ಇವಾಗ ಕಿಚನ್ ಕ್ಲೀನಿಂಗ್ ನಡೀತಿದೆ.
ಕೊಟ್ಬಿಡು ಎಲ್ಲರಿಗೂ.
ಕಿಚನಲ್ಲಿ ಇದ್ದಿದ್ದು ಸಾಂಬಾರು ಸಾಂಬಾರು ಪುಡಿ ಎಲ್ಲ ಆಚೆ ತೆಗೆದ್ಬಿಟ್ಟು ಯಾವ್ದ್ಯಾವುದು ಅಂತ ಜೋಡಿಸಿ ಜೋಡಿಸಿರ್ತಾ ಇದ್ದಾರೆ.
ಸಾಂಬಾರ್ ಪುಡಿ ಆಚೆ ಎಲ್ಲ ಕಣಲ್ಲ, ಹೇಳೋದ್ರ ಕರೆಕ್ಟಾಗಿ ಹೇಳೋದು. ಹೋಲ್ಸೇಲ್ ಮಾಡೋದಲ್ವಾ, ಸಾಂಬಾರ್ ಪುಡಿ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಸಾಂಬಾರ್ ಪುಡಿ, ತಿಳಿ ಸಾರು ಪುಡಿ, ವಾಂಗಿಬಾತ್ ಪುಡಿ ಅಂತ ಹೇಳ್ಬೇಕು.
ಹಾಂ, ಸಾಂಬಾರು ಪುಡಿ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಹಾಂ, ರೆಡಿ ಮಾಡಿ ಇಡ್ತಾ ಇದ್ದಾರೆ. ನಾ ಚಂದನ ಖಾಲಿ ಚಿತ್ರಾನ್ನ ಮಾಡಿದ್ರು ಇವಾಗ ಎಲ್ಲರಿಗೂ ತಿನ್ನೋಕ್ಕೆ ಅಂತ ತಿಂಡಿ. ಇನ್ನು ಇವತ್ತು ಎಲ್ಲ ಮುಗೀತು, ಬೆಳಗಡೆ ಮೇಲ್ಗಡೆ ಎಲ್ಲ ಮುಗೀತು. ಇನ್ನು ಕೆಳಗಡೆ ಸ್ಕ್ರೀನ್ ಬಟ್ಟೆ ಎಲ್ಲ ನೆನ್ನೆ ಒಣಗಾಕಿ ಆಯಿತು.
ಈಗ ತೋರ್ಸು
ಹಾಂ, ಇಲ್ಲಿ ಬರೀತಿರೋದು ನೋಡಿ, ಸಾಂಬಾರ್ ಪೌಡರ್.
ಇಲ್ಲಿ ವಾಂಗಿಬಾತ್.
ಹಾಂ, ಇನ್ನು ಎಲ್ಲ ಪಾತ್ರೆ ಎಲ್ಲ ಜೋಡಿಸಿಟ್ಟಿದ್ದಾರೆ. ಕ್ಯಾಬಿನೆಟ್ ಎಲ್ಲ ಆಚೆ ಒಣಗಾಕಕ್ಕೆ ಇಟ್ಟಿದ್ದಾರೆ. ತೊಗೊಂಬಂದು ಒರೆಸಿ ಒರೆಸಿ ಎಲ್ಲ ಅದಕ್ಕೆ ಹಾಕಿ ನಮ್ಮ ಮಿಕ್ಕಿದ ಮನೆ ಕೆಲಸಗಳು ರೂಮ್ದು ಏನಿದೆ ಅದೆಲ್ಲ ಕ್ಲೀನ್ ಮಾಡ್ಕೊಬೇಕು. ಓಕೆ ಬನ್ನಿ ಇವಾಗ ಕ್ಲೀನ್ ಮಾಡಿ. ಸಾಂಬಾರು ಪೌಡರ್, ಸಾಂಬಾರು ಪೌಡರ್, ಅದೇನು ತಿಳಿಸಾರು, ರಸಮ, ಇದು ವಾಂಗಿಬಾತ್ ಪೌಡ್ರು.
ತಿಳಿ ಸಾರು, ರಸಂ ಪೌಡ್ರು, ವಾಂಗಿಬಾತ್.
ಸೊ ಎಲ್ಲ ಇವಾಗ ಬರ್ದು ಇಟ್ಬಿಟ್ಟಿದ್ದಾರೆ. ಏನಾದ್ರು ಮಾಡ್ಕೊಬೇಕಂದ್ರೆ ಈಸಿಯಾಗಿ ಬರ್ದಿರೋದು ನೋಡ್ಕೊಂಡು ಎತ್ಕೊಬೋದು. ಇನ್ನು ಚಿತ್ರಾನ್ನ ತಿಂತಾಯಿದ್ದೀವಿ. ಶೇಂಗಾ ಜಾಸ್ತಿ ಹಾಕಿದಾರಂತೆ ಚಂಗ ಚಂದನಕ್ಕ.
ಶಾವಿಗೆ ಎಷ್ಟು ಹೇಳೋಂಗೆ?
ಓಕೆ ಫ್ರೆಂಡ್ಸ್, ಇವಾಗ ಏಯ್ಟಿ ಪರ್ಸೆಂಟ್ ಕ್ಲೀನಿಂಗ್ ಮುಗೀತು. ಕಿಚನಲ್ಲಿ ಏನೇನಿತ್ತು ಎಲ್ಲ ಸಾಮಾನು ತೆಗ್ದು ಒಂದು ಕಡೆ ಇಟ್ಟು ಪಾತ್ರೆ ಸಾಮಾನು ಏನೇನಿತ್ತು ಎಲ್ಲ ತೊಳೆದ್ವಿ. ಇವಾಗ ನೆಕ್ಸ್ಟ್ ಕೆಲಸ ಏನಂದರೆ ಹಾಲ್ ಕ್ಲೀನ್ ಮಾಡ್ಕೊಳ್ಳೋದು. ಈ ಕುಷನ್ಸ್ ಎಲ್ಲ ಇದೆಯಲ್ಲ, ಈ ಕುಷನ್ಸ್ನ ಒಂದು ಹಾಫ್ ಆನ್ ಅವರ್ ಆದರೂ ಬಿಸಿಲಿಗೆ ಎತ್ತಿಟ್ರೆ ಸ್ವಲ್ಪ ಧೂಳು ಆ ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗ್ಬಿಡುತ್ತೆ. ವರ್ಷದಲ್ಲಿ ಒಂದೇ ಸಲ ಕ್ಲೀನಿಂಗ್ ಮಾಡೋದ್ರಿಂದ ಕ್ಲೀನಾಗಿ ಏನೇ ಇದೆ ಚಿಕ್ಕ ಚಿಕ್ಕ ಕೆಲಸನೂ ಮಾಡ್ಕೊಂಡ್ಬಿಡ್ಬೇಕು. ಕಿಚನಲ್ಲಿ ಇದ್ದಿದ್ದ ಪಾತ್ರೆ ಎಲ್ಲ ತೊಳೆದಾಕಿ ಆಚೆ ಒಣಗಾಕಿದ್ವಿ. ಇನ್ನು ಏನೇನಿದ್ವು ಅದ್ರೊಳಗಡೆ ಎಲ್ಲ ನಾನು ಆವಾಗಲೇ ಚಿಕ್ಕ ಚಿಕ್ಕ ಹೊರಗೆ ಹಾಕಿ ಅಲ್ಲಿ ಎತ್ತಿಟ್ಬಿಟ್ಟಿದ್ದಾರೆ. ಇವಾಗ ಒಳಗಡೆ ಪಾತ್ರೆ ಏನಿತ್ತು ಕ್ಯಾಬಿನೆಟ್ಸ್ಗಳು ನೆನ್ನೆ ಸಂಜೆನೇ ತೆಗ್ದು ವಾಷಿಂಗ್ ತೊಳೆದು ಕರೆಕ್ಟಾಗಿ ಸೋಪ್ ಹಾಕಿ ಉಜ್ಜಿ ಎಲ್ಲ ವಾಷಿಂಗ್ ಮಾಡಿ ಎತ್ತಿಟ್ಕೊಟ್ವಿ. ಇನ್ನು ನಾರ್ಮಲ್ ಬಾಕ್ಸ್ಗಳು ಅದನ್ನೆಲ್ಲ ಒರೆಸ್ಕೊಳ್ಳೋದು, ಒರೆಸ್ಕೊಂಡು ಒರೆಸ್ಕೊಂಡು ಇಟ್ಕೊಂಡಿದ್ದಾರೆ ಅಲ್ಲೇ. ಇವತ್ತು ಕಿಚನ್ದು ಇಟ್ಕೊಂಡಿದ್ದಾರೆ. ಇನ್ನು ಹಿಂದೆಗಡೆ ಎಲ್ಲ ತೊಳ್ಕೊಂಡ್ರಲ್ಲ, ಆ ಹಿಂದೆಗಡೆ ವಾಷಿಂಗ್ ಎಲ್ಲ ಮಾಡ್ಕೊತಾರೆ. ಸೊ ಕ್ಲೀನಿಂಗ್ ಆನ್ ಪ್ರೋಗ್ರೆಸ್. ಇವಾಗ ಚಂದನ ಹಾಕೊಂಡು ಅಮ್ಮ ಚಂದನ ಕಫೋನು. ಇನ್ನು full cleaning
ನಿಮ್ಮ ಅಮ್ಮನ ಕುತ್ಕೊಂಡು ಏನ್ ಮಾಡುತ್ತೆ? ಬಂದು ಹೋಯ್ತದೆ. ನೀನು ಆರೋಗ್ಯದಿದ್ರೆ ಎಲ್ಲ.
cleaning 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 ನಡೀತಿದೆ. ಇವಾಗ ನಮ್ಮ ದೊಡ್ಡ ಜನ ಬಂದಿದೆ ತಿಂಡಿ ಮಾಡೋದಕ್ಕೆ. ಇನ್ನು ದೊಡ್ಡಮ್ಮ ಕೂಡ ಬರಬೇಕು. ದೊಡ್ಡಮ್ಮ ಬಂದರೆ ಒಂದೇ ಸಲ ಎಲ್ಲರೂ ಕುತ್ಕೊಂಡು ತಿಂಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ ಇವತ್ತು. ಇನ್ನು ನಾನು ರಿಷಿ, ಭುವನ ಭುವನ ಬಂದು ವಾಸಲ್ಲಿ ಒರೆಸ್ಕೊಬೇಕು. ಅದು ಭುವನ ಜವಾಬ್ದಾರಿ. ಕ್ಲೀನಾಗಿ ಅವನೊಬ್ಬನೇ ತಗೊಂಡು ಕ್ಲೀನ್ ಮಾಡ್ಕೊತಾನೆ. ಇನ್ನು ಫಿಶ್ ಟ್ಯಾಂಕ್ ಬಂದ ತಕ್ಷಣ ಕ್ಲೀನ್ ಮಾಡ್ತಾನೆ. ಇವಾಗ ನೆಕ್ಸ್ಟ್ ಬಂದು ದೊಡ್ಡಮ್ಮ ಬಂದಾದಮೇಲೆ ತಿಂಡಿಗಳು ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಏನೇನು ಅದಕ್ಕೆ ಸ್ಟೀಲ್ ಬಾಕ್ಸ್ಗಳೆಲ್ಲ ತೊಳೆದು ಒಣಗಾಕಕ್ಕೆ ಹಾಕ್ಬಿಟ್ಟಿದ್ದಾರೆ ಬೇಗನೆ. ಆದ್ದರಿಂದ ಸ್ಟೀಲ್ ಬಾಕ್ಸ್ ಆಚೆ ಒಣಗಿದ ತಕ್ಷಣ ಒಳಗಡೆ ತೊಗೊಂಬಂದು ಅದ್ರೊಳಗಡೆ ತಿಂಡಿ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಳ್ಳೋಕೆ ಕರೆಕ್ಟ್ ಆಗುತ್ತೆ. ನೋಡಿದ್ರಲ್ಲ ಇವಾಗ ಇಷ್ಟು ಕ್ಲೀನಿಂಗು. ನೋಡೋಣ ಒನ್ ಬೈ ಒನ್ ಏನು ಕ್ಲೀನಿಂಗ್ ಆಗ್ತಿರೋದು ಅನ್ನೋದು ನಿಮಗೂ ತಿಳಿಸ್ಕೊಡ್ತೀನಿ. ಇನ್ನು ಸೋಫಾ ಸೆಟ್ ಕುಷನ್ ಎಲ್ಲ ಅಲ್ಲಿ ಒಣಗಾಕಿದ್ದಾರೆ. ಇನ್ನು ಕರ್ಟನ್ ಬಟ್ಟೆ ಅದೇನೇನಿತ್ತು ಯಾವುದ್ಯಾವುದು ಬಿಸಿಲು ಬಿಸಿಲು ಹೊಡೆದಿದೆ ಅಂತ ಮುಂದೆ ಇಲ್ಲೆಲ್ಲ ಹಾಕಿದ್ದಾರೆ. ನಮ್ಮ ಮತ್ತೆ ಈ ಕಡೆನೂ ಬಂದು ಎಲ್ಲ ತಂತಿ ಕಟ್ಬಿಟ್ಟಿದ್ದಾರೆ. ಎಷ್ಟಿದೆ ಅಂದರೆ ತಂತಿಗಳ ಸಾಲ್ತಿಲ್ಲ. ಅಲ್ಲೂ ಹಾಕಿದ್ದಾರೆ ನೋಡಿ, ಆ ಮನೆಯಲ್ಲೂ ಹಾಕಿದ್ದಾರೆ, ಮತ್ತು ಅವ್ರ ಮನೆಯಲ್ಲೂ ಹಾಕಿದ್ದಾರೆ. ಎಲ್ಲ ಕಡೆ ಫುಲ್ ತುಂಬಿಸ್ಬಿಟ್ಟಿದ್ದಾರೆ. ಇವಾಗ ಇಲ್ಲೊಂದ್ಸಲಿ ತಂತಿ ಕಟ್ಟಿ ಇಲ್ಲೂ ಹಾಕಿದ್ದಾರೆ. ಇನ್ನು ಮೇಲ್ಗಡೆ ಅವರು ಸೋಲಾರ್ ಕ್ಲೀನ್ ಮಾಡೋರು ಬಂದಿದ್ದಾರೆ, ಸೋಲಾರ್ ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನು ವಾಷಿಂಗ್ ಮಷಿನ್ ಎಲ್ಲ ಕ್ಲೀನ್ ಮಾಡಿ ರೆಡಿ ಆಯಿತು. ವಾಷಿಂಗ್ ಮಷಿನ್ಗೇನೋ ಸೆವೆನ್ ತೌಸಂಡ್ ಆಗುತ್ತಂತೆ ಮಾಡ್ಸೋದಕ್ಕೆ, ಸೊ ಬೇಡ ಅಂತ ಇಟ್ಟಿದ್ದಾರೆ. ಇನ್ನು ಸೋಲಾರು ಅದೇನೋ ಆಗಿತ್ತು ಅನಿಸುತ್ತೆ, ಕರೆಕ್ಟಾಗಿ ಏನೋ ಕಟ್ಕೊಂಡಿರುತ್ತಲ್ಲ, ಸರ್ವಿಸ್ ಮಾಡಿಸ್ಬೇಕು ಅನಿಸುತ್ತೆ, ಅದಕ್ಕೆ ಸರ್ವಿಸ್ ಮಾಡ್ಸೋಕೆ ಕರೆಸಿದ್ದಾರೆ. ಇನ್ನು ಬಿಸಿಲು ಒಂದು ಹಾಫ್ ಆನ್ ಅವರು ಕುಷನಲ್ಲಿ ಹಾಕಾಕ್ಬಿಟ್ಟಿದ್ದಾರೆ. ಇಲ್ಲಿ ಇದು ಸ್ಕ್ರೀನ್ ಬಟ್ಟೆ, ಇಲ್ಲಿ ಕ್ರಾಕ್ರಿ ಸೆಟ್ಗಳೇನಿದ್ವು ವಾಸಲ್ಲಿ ಅದನ್ನೆಲ್ಲ ಇಲ್ಲಿ ಇಟ್ಬಿಟ್ಟಿದ್ದಾರೆ. ಇನ್ನು ಪಾತ್ರೆ ಸಾಮಾನು ಏನೇನು ತೊಳೆದಿದ್ದೆಲ್ಲ ಇದೆ.
ನೋಡಿ, ಫುಲ್ಲು ಕ್ಲೀನಿಂಗ್ ಪ್ರೋಸೆಸ್ ಸ್ಟಾರ್ಟ್. ಇನ್ನು ನಮ್ಮ ದೊಡ್ಡಮ್ಮನೂ ಬಂದರು, ಅವ್ರು ಇವಾಗ ತಿಂಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾ ಕಿಚನ್ ಫುಲ್ಲು ಕ್ಲೀನ್ ಆಯಿತು, ಏನೇನಿದ್ವು ಎಲ್ಲ ಫುಲ್ಲು ಕೆಳಗಡೆ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಇವಾಗ ಅವರು ತಿಂಡಿ ಮಾಡ್ಕೊಳ್ಳೋದಕ್ಕೆ ರೆಡಿ ಸ್ಟಾರ್ಟ್ ಮಾಡ್ಕೊತಿದ್ದಾರೆ. ಇದು ಹಿಡ್ಕೊಂಡು ಗ್ಯಾಸ್ ಎಲ್ಲ ರೆಡಿ ಮಾಡ್ಕೊಂಡು ಕಾಯೆಲ್ಲ ಕೊಬ್ಬರಿ ಎಲ್ಲ ತುರಿದು ರೆಡಿ ಮಾಡಿಕೊಂಡ್ರು. ಇವಾಗ ಅವರು ತಿಂಡಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾರೆ. ನಮಸ್ಕಾರ.
ನಮಸ್ಕಾರ ಕಣಪ್ಪ, ನಮಸ್ಕಾರ ಕಣಪ್ಪ.
ನಮಸ್ ನಮಸ್ಕಾರ.
ಅಡ್ಡು ಬೀಳ್ತಾವ ಬೀಳ.
ಅದು ಹೇಳ್ತಾ ಇರೋ ನಮಸ್ಕಾರ. ಅದರಲ್ಲೇನಿದೆ? ಹಾಂ,
ನೋಡಿ, ಎಡಗೈಲಿ ಮಾಡ್ಕೊತಾವ್ನೆ. ಎಡಗೈಲಿ ಎಲ್ಲಮ್ಮ ಬೇಡ ಕಣಮ್ಮಿ.
ಏ ಒಂದು ಕೈಲಿ
ಹೆಸರು ಬೇಳೆ. ಹ್ಮ್ ತೊಗರಿಬೇಳೆ ಇದು. ಉದ್ದಿನ ಬೇಳೆ ಸ್ವಲ್ಪ ಹಾಕೋದ್ರೊಳಗೆ.
ಇವಾಗ ಫಸ್ಟ್ ಏನು ತಿಂಡಿ ಮಾಡ್ತೀರಾ? ಫಸ್ಟ್ ಏನು ಅಜ್ಜಿ ತಿಂಡಿ ಮಾಡೋದು?
ಏನಮ್ಮ, ಈಗ ಚಕ್ಲಿಗೆ ರೆಡಿ ಮಾಡಿ, ಆಮೇಲೆ ಕರ್ಜಿಕಾಯಿ ರೆಡಿ ಮಾಡಿ.
ಹಾಂ, ಇವಾಗ ಚಕ್ಲಿ ಹುರ್ಕೊಬೇಕು ತಾನೆ ಅದು, ಇದನ್ನ ಅಕ್ಕಿ ಹುರಿಬೇಕು ತಾನೆ ಚಕ್ಲಿಗೆ. ಸ್ಟಾರ್ಟ್ ಆಗಿದೆ, ಅಲ್ಲಿ ಚಕ್ಲಿ ಆಗ್ತಾಯಿದೆ ನೋಡಿ. ಚಕ್ಲಿ ಇದು ಮಾಡಿ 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 ಎಣ್ಣೆಗೆ ಬಿಡ್ತಾ ಇದ್ದಾರೆ. ದೊಡ್ಡಜ್ಜಿ ಮತ್ತು ದೊಡ್ಡಮ್ಮ ಇಬ್ಬರು ಅದನ್ನ ಮಾಡ್ತಾ ಇದ್ದಾರೆ.
ಬಾಯಿಗೆ ಬಿಡೋಣ.
ಹಾಂ, ನನಗ ನನಗ ಬೇಡಪ್ಪ.
ನೀನ್ ಬಾಯಿಗೆ ಒಂದೆರಡು
ಹಾಂ, ಕಜ್ಜಾಯ ಆಯ್ತು ಅಷ್ಟು ಬೇಗ?
ಕಜ್ಜಾಯ ಎಲ್ಲ ಆಗಿತ್ತಲ್ಲ, ಓ ಹಂಗಸ್ಬ ಹಂಗಸ್ಬ.
ಹೌದು, ಹಂಗೆ ಬರೋದು. ಈ ಕಡೆಯಿಂದ ಹೋದ್ರೆ ಅಷ್ಟೇ. ಆಮೇಲೆ ಕತೆ ಬಂತು ಒಂದೇ ಸಲ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಇದ್ದಿದ್ದು ಆಚೆ ಕಡೆ ಎಲ್ಲ ತಂದು ಇಲ್ಲಿ ಗುಡ್ಡೆ ಹಾಕ್ಬಿಟ್ರು. ಇವಾಗ ಒಳಗಡೆ ತೊಗೊಂಡೋಗಿ ಎಂಬಿಡಿಸಿಟ್ಟಿದ್ದಾರೆ. ಇದು ಕುಷನ್ ಮಾತ್ರ ಇಲ್ಲಿ ಆಚೆ ಇಟ್ಟಿದ್ದಾರೆ. ಇನ್ನು ಮತ್ತೆ ಅದು ಒಂಚೂರು ನೆಂದೋಯ್ತು ಅಂತ ಬಿಸಿಲು ಬರ್ತಿದೆ ಅಂತ ಆಚೆ ಇಟ್ಟಿದ್ದಾರೆ. ಇನ್ನು ಮ್ಯಾಟ್ಗಳು ಅದನ್ನೆಲ್ಲ ಇವತ್ತು ಸಂಜೆ ನಾಳೆ ಅಷ್ಟೊತ್ತಿಗೆ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡ್ಕೊಬೇಕು. ನಾಡಿದ್ದು ಬೆಳಗ್ಗೆ ಮನೆ ಪೂಜೆ ಮಾಡ್ಕೊಂಡು ಸಂಜೆ ಹಂಗೆ ಎಲ್ಲ ಪೂಜೆ. ಇನ್ನು ಸೀನ್ ಇಲ್ಲೇ ಸ್ನಾನ ಮಾಡಿಸಿ ಕೂರಿಸ್ಬಿಟ್ಟಿದ್ದಾರೆ. ಯಾಕಂದರೆ ಸುಮ್ಮನೆ ಅಲ್ಲಿ ಏನಾದ್ರು ಬಂದರೆ ತಿಂಡಿ ತಿನ್ನೋದು, ಇಲ್ಲಾಂದರೆ ಅಲ್ಲೆಲ್ಲ ಕ್ಲೀನ್ ಮಾಡ್ತಿದಾರಲ್ಲ ಖಾರದ ಪುಡಿ ಅವಳಿಗೆ ಏನಾರು ಆಗಿ ಅವಳು ಖಾರ ಗೀರ ಏನು ಹಚ್ಕೊಂಡ್ರೆ ಕಷ್ಟ ಅಂತ. ಇಲ್ಲಿಂದ ಪಾತ್ರೆ ತೊಗೊಂಡೋಗಿ ಪಾತ್ರೆ ಸಾಮಾನುಗಳೆಲ್ಲ ಜೋಡಿಸ್ತಾ ಇದ್ದಾರೆ ಆ ಕಡೆ. ನೋಡಿ, ದರ್ಶು ಕುತ್ಕೊಂಡೆಲ್ಲ ಅಲ್ಲಿ ಆ ಬಾಕ್ಸ್ಗಳಿಗೆಲ್ಲ ಮತ್ತೆ ಹಾಕಿ ಹಾಕಿ ಇಡ್ತಾ ಇದ್ದಾರೆ. ಇನ್ನು ಇಲ್ಲಿ ಬಟ್ಟೆಗಳೆಲ್ಲ ಎಲ್ಲರೂ one by one room clean ಆಗ್ತಿದೆ ಎಲ್ಲ ನೋಡಿ, ಕೆಳಗಡೆ ಕ್ಲೀನ್ ಆಗ್ತಿದೆ. ಇನ್ನು ಸಾಂಬಾರು ಪುಡಿ, ವಾಂಗಿಬಾತ್ ಪೌಡರ್ ಅದೇನೇನಿತ್ತು ಎಲ್ಲ ಕ್ಲೀನ್ ಆಗ್ತಿದೆ. ಇಲ್ಲಿ ಕಜ್ಜಾಯ ಅಲ್ಲಿ
ಬೈದ್ರ ಮೇಲೆ ನೋಡಿ ಹೋಯ್ತೀನಿ ಆಮೇಲೆ.
ಅಲ್ಲಿ ಯಾವುದು ಕಜ್ಜಾಯ ರೆಡಿ ಆಗಿದೆ. ಎಲ್ಲ ತುಂಬಿ ತುಂಬಿ ಇಡ್ತಾ ಇದ್ದಾರೆ. ಇಲ್ಲಿ ಚಕ್ಲಿ ಚಕ್ಲಿ ಮಾಡ್ತಾರೆ. ಆ ಕಡೆಯಿಂದ ಹಿಂಗೆ ಹೋಗಿ ಹಿಂಗೆ ಬರಬೇಕು, ಹಿಂಗೆ ಈ ಕಡೆಯಿಂದ ಹೋಗೋಕ್ಕಾಗಲ್ಲ. ಇವ್ರು ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಆ ಕಡೆ ಚಕ್ಲಿ ನೋಡ್ಬೇಕಂದ್ರೆ ಆ ಕಡೆಯಿಂದ ನನಗೆ ವಾಜ್ ಒರ್ಸೋ ಕೆಲಸ ಕೊಟ್ಟಿದ್ದಾರೆ. ಅವ್ನು ಬೆಳಗ್ಗೆ ಅವ್ನಿಗೆ ಅವ್ನಿಗಿರೋ ಕೆಲಸದಿಂದ ಅವನಿನ್ನೂ ಕ್ಲೀನ್ ಮಾಡೋಕ್ಕೆ ಆಗಿಲ್ಲ ಇನ್ನೂ. ಇವಾಗ ಬಂದಿದ್ದಾನೆ, ಅವ್ನ ಕೆಲಸ ಎಲ್ಲ ಮುಗಿಸ್ಕೊಂಡು. ಅವನದು ಪಾರ್ಸಲ್ಸ್ಗಳು ಅಷ್ಟೊಂದು ಬರ್ತಾ ಇರುತ್ತಲ್ಲ, ಅವ್ನಿಗೂ ಟೈಮ್ ಇರಲ್ಲ. ಇವಾಗ ಬಂದು ಊಟ ಹಾಕ್ಕೊಂಡು ತಿಂತಿದ್ದಾನೆ. ನಾನು ಆಚೆ ಹೋಗಿ ತಿನ್ಕೊಂಬಂದ್ಬಿಟ್ಟೆ ಲೈಟಾಗಿ ಏನಾರು, ಏನಕ್ಕಂದರೆ ಇನ್ನೂ ಮಾಡಿಲ್ಲ, ಹೊಟ್ಟೆ ತುಂಬ ಹಸಿದಿತ್ತು ಅಂತ. ಭದ್ರಾವತಿಗೆ ಬಂದರೆ ಗೊತ್ತಲ್ಲ, fast food is my main food ಅನ್ನೋಂಗೆ ಅಪರೂಪಕ್ಕೆ ತಿನ್ನೋದು. ಆದ್ದರಿಂದ ಬಂದಿದ ತಕ್ಷಣ ಹೋಗಿ ತಿನ್ಕೊಂಬಂದ್ಬಿಟ್ಟೆ. ಮಧ್ಯಾಹ್ನ ಟೈಮ್ ಸಿಗುತ್ತದು ಅದಕ್ಕೆ. ಇನ್ನು ಒನ್ ಬೈ ಒನ್ ಎಲ್ಲರೂ ಸೇರ್ಕೊಂಡಿದ್ದಾರೆ. ಇನ್ನು ನಾಳೆ ಸ್ವಲ್ಪ ಜನ ಬರಬೇಕು, ಅವರು ಬರ್ತಾರೆ. ಇವಾಗ ದೊಡ್ಡಮ್ಮ, ಕೇಶು ಅಣ್ಣ, ಜ್ಯೋತಿ ಅಕ್ಕ, ದೊಡ್ಡಜ್ಜಿ, ದೊಡ್ಡಮ್ಮ ಎಲ್ಲ ಬಂದಿದ್ದಾರೆ. ಇವಾಗ ಅವ್ರು ಆದಮೇಲೆ ನಾಳೆ ಇನ್ನೂ ಬರ್ತಾರೆ. ಪುಟ್ಟಪ್ಪ ಎಲ್ಲ ಅಲ್ಲೇ ದೊಡ್ಡಮ್ಮ ದೊಡ್ಡಜ್ಜಿ ಮನೇಲೇ ಇದ್ದಾರೆ. ಇವಾಗ ನಾನು ಹೋಗಿ ಜ್ಯೋತಿ ಅಕ್ಕನ ಕರ್ಕೊಂಬಂದೆ. ಇವಾಗೆಲ್ಲ ಅವರು ಒಳಗಡೆ ತಿಂಡಿ ಕೆಲಸ ಏನೇನಿದೆ ಮಾಡ್ಕೊತಾರೆ. ಇನ್ನು ಕಿಚನ್ನು ಕ್ಲೀನ್ ಆಯಿತು. ಕಿಚನ್ ಜೋಡಿಸ್ಬಿಟ್ರೆ ಇನ್ನು ಅವ್ರವ್ರ ರೂಮು, ಹಾಲ್ದು ವಾಸ್ ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ, ಸೋಫಾದು ಹಾಕಿ ಸೋಫಾಗೆ ಸೆಟ್ಟಿಗೆ ಹಾಕ್ಬಿಟ್ರೆ ಹಾಲ್ ಸೆಟ್ ಪರ್ಫೆಕ್ಟ್. ಆರಾಮಾಗಿನ್ನ ಎಲ್ಲ ಕೆಲಸ ಮುಗೀತು. ಇನ್ನು ಒಂದ್ಸಲಿ ಆಚೆ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದರೆ ಓಕೆ ಫಿನಿಶ್. ಓಕೆನಾ, ಸಿಗೋಣ ಮತ್ತೆ.
ಒಬ್ಬ ಅತಿ ಬುದ್ಧಿವಂತ ಇದ್ರಲ್ಲ, ಅದಕ್ಕೆ ಅದು ನೆನಪು ಮಾಡ್ಕೊತಾ ಇದ್ದೆ. ಇವ್ನಿಗೆ ಹೇಳಕತ್ತಿದ್ರೆ ನೆನಪೇ ಆಗ್ಲಿಲ್ಲ ನನಗೆ.
ಅದು ಅಂತ ಹೋಗ್ಲಿ ಬಿಡು, ಏನಾಗಲ್ಲ, ತೆಗಿ ಒಂದು.
ಬಿಡು ಚಾರು, ಫಸ್ಟ್ನೇ ಚೆನ್ನಾಗಿ ಬರಲಿಲ್ಲ ಅಂದರೆ ಸೆಕೆಂಡ್ನೇ ಚೆನ್ನಾಗಿ ಬರುತ್ತಲ್ಲ. ರೆಡಿ ಮಾಡಿರೋದು ಇಲ್ಲಿದೆ. ಇನ್ನು ಚಾರು ಕುತ್ಕೊಂಡು ಏನ ಇದಕ್ಕೇನಂತಾರಕ್ಕ,
ಕರ್ಜಿಕಾಯಿ.
ಕರ್ಜಿಕಾಯಿ. ಕರ್ಜಿಕಾಯಿಗೆಲ್ಲ ಲಟ್ ಅಕ್ಕ ಲಟ್ಟಿಸ್ಕೊಡ್ತಾ ಇದ್ದಾರೆ. ಚಾರು ಫೋಲ್ಡ್ ಮಾಡಿಕೊಡ್ತಾ ಇದ್ದಾಳೆ ಸ್ಟಫಿಂಗ್ಸ್ ಮಾಡಿ ಒಳಗಡೆ.
ಚಾರ್ಜ ಇನ್ಚಾರ್ಜ್ ಅಂತ ಹೇಳೋ,
ಅಲ್ಲೊಂಚೂರು ಫೋನ್ ಮಾಡ್ರಪ್ಪ.
ಹಾಂ,
ಚಾರ್ಜ ಇನ್ಚಾರ್ಜ್ ಅಂತ ಹೇಳೋದ್ರದ್ದು.
ಚಾರುದು, ಹಾಂ ಚಾರುದು ಇನ್ಚಾರ್ಜ್, ಚಾರುದು ಇನ್ಚಾರ್ಜ್, ಚಾರು ಚಾರ್ಜು.
ಚಾರ್ಜ
ಚಾರು ಚಾರು ಕರ್ಜಿಕಾಯಿ ನಿನ್ನ ಕಡೆಯಿಂದನಾ?
ಚಾರ್ಜ್ ಮಾಡ್ತಾ ಕರ್ಜಿಕಾಯಿ ಅಂತನು.
ಇವಾಗ ಅವರು ಸ್ವಲ್ಪ ಮೌನಾಚರಣೆಯಲ್ಲಿದ್ದಾರೆ, ಯಾಕಂದ್ರೆ ಇಷ್ಟೊತ್ತಿಗೆ ಇರಿಟೇಟ್ ಆಗಿ ಹೋಗಿದ್ರು ಅವರು, ಆದ್ರಿಂದ.
ಮಾಡ್ತಾವಳ ನಮ್ಮ ಮೊಮ್ಮಗಳು.
ಹ್ಞೂ ನಿಮ್ಮ ಮೊಮ್ಮಗಳು ಮಾಡ್ತಿದ್ದಾಳೆ. ಎಸ್ ಪ್ಲೀಸ್. ಅಷ್ಟು ಅರ್ಜೆಂಟ್ ಏನಕ್ಕ?
ಅವಳು ಕಳಿಸ್ಬೇಕಲ್ಲ ಹೋಗಪ್ಪ ಆರು ಗಂಟೆಗೆ.
ಓ, ಭರತನಾಟ್ಯಂ ಕ್ಲಾಸಿಗೆ ಬೇರೆ ಹೋಗ್ಬೇಕು ಫ್ರೆಂಡ್ಸ್. ಚಾರು
ನೋಡ್ಬಿಟ್ಟು ಅವನು ಅವಳೆ
ಚಾರು ಒಂದು ಚಾರು ಒಂದೆರಡು ಡೈಲಾಗ್ ಹೇಳಿ ಚಾರು.
ಅವಳೆ ಬಿಟ್ಟು ಆಮೇಲೆ ಆಮೇಲೆ ಯಾವ
ತಗಡುಂ ತಗಡುಂ ತಾತಿಕ ತೈ ಮೂಗ್ ಮೇಲೆ ಆಗೈತೆ ನೋಡಿ, ಇಟ್ಟು ಒರ್ಸ್ಕೋ
ಹೋಗಪ್ಪ, ಸ್ನಾನ ಮಾಡ್ಬಿಟ್ಟು ನಿಂತ್ಕೊಂಡು.
ಚಾರು. ಅಮ್ಮ ವಿಡಿಯೋ ಕಾಲ್ ಮಾಡಿ ದೊಡ್ಡಮ್ಮನ ಹತ್ರ ಮಾತಾಡ್ತಿದ್ದಾರೆ.
ಹಾ, ಅದೆಷ್ಟು ಇದೆಷ್ಟು?
ಇನ್ನು ಆ ಕಡೆ ಕರ್ಜಿಕಾಯಿ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಾ ಇದ್ದಾರೆ ನೋಡಿ.
ಹಾ
ಇಲ್ಲಿ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ನಿಪ್ಪಟ್ಟು, ಕರ್ಜಿಕಾಯಿ.
ಸರಿ, ಎರಡು ತಾಂಬ. ಬಟ್ ಅದೇ ಫ್ಲ ಆ ಥರ ಫ್ಲವರ್ ಏನಿಲ್ಲ.
ಕರ್ಜಿಕಾಯಿ ಅಲ್ಲ ಅಜ್ಜಿ ಅದು ಕರ್ಜಿಕಾಯಿ ಮತ್ತು ಕಜ್ಜಾಯನೂ ರೆಡಿ ಆಯಿತು.
ಹ್ಞೂ, ಕರ್ಜಿ ಅದೇ ನಿನ್ಗೆ ಅದೇ
ಇನ್ನು ಇದು ಮಾಡಾದ್ಮೇಲೆ ನೆಕ್ಸ್ಟ್ ಏನು ಚಿಕ್ಕಿನ ಉಂಡೆನ ಒಂದು ಮಾಡಿಬಿಟ್ರೆ ಫುಲ್ ಫಿಲ್.
ಚಿಕನ್. ಗಣಪತಿ ಕಲರ್ ಒಂದು ಇಲ್ಲ ಕಣಲ್ಲಿ.
ಇವತ್ತು ತಿಂಡಿ ಹೇಳೋದಲ್ಲ, ತಿಂಡಿಗಳು ಖಂಡಿತ ಮುಗೀತೆ ಅಂತ.
ಗಣಪತಿ ಕಲರ್ ಒಂದು ಇಲ್ಲ.
ಇದಾದಮೇಲೆ ಇನ್ನೂ ಅಲ್ಲಿದೆ ಅಲ್ಲಿ ಮತ್ತು ಇವಾಗ ಅಲ್ಲಿ ಲಟ್ಟಿಸ್ತಿದ್ದಾರೆ. ಅದು ಮುಗಿಸಾದ್ಮೇಲೆ ಚಿಕನ್ ಉಂಡೆ ಮಾಡಿಬಿಟ್ರೆ ಫಿನಿಶ್, ತಿಂಡಿ ಮುಗೀತು.
ನೀನ್ ಫೋಟೋ ಕಳ್ಸಲ್ಲ ಅದ್ರದ್ದು.
ಇನ್ನು ನಾಳೆ ಏನೂ ಇಲ್ಲ. ಮತ್ತೆ ಬುಧವಾರ ರಾಜಿ, ಬುಧವಾರ ವಡೆ ಅದೆಲ್ಲ ಅಡುಗೆ ಎಲ್ಲ ಬುಧವಾರನಾ?
ಹ್ಞೂ.
ವಾಂಗಿಬಾತ್ ಗೊಜ್ಜು ನಮ್ಮ ದೊಡ್ಡಮ್ಮ ಒಂದು ಫೇಮಸ್ಸು. ನಮ್ಮ ದೊಡ್ಡಮ್ಮ ಮಾಡೋದ್ರಲ್ಲಿ ವಾಂಗಿಬಾತ್ ತುಂಬ ಫೇಮಸ್ಸು.
ಗಂಡ
ಆದ್ದರಿಂದ ವಾಂಗಿಬಾತ್ ಪೌಡರ್ ಎಲ್ಲ ದರ್ಶನ ತಂದಿಟ್ಟಿದ್ದಾರೆ.
ಹ್ಞೂ, ನಿನ್ನ ಹೇಳ್ತಾರೆ ಕಣೆ.
ಇವಾಗ ಆ ವಾಂಗಿಬಾತ್ ಪೌಡರ್ನ ಯೂಸ್ ಮಾಡಿಸಿ ವೆಡ್ನೆಸ್ಡೇ ವಾಂಗಿಬಾತ್ ಮಾಡಿಸ್ಬಿಡೋಣ.
ಎಷ್ಟೊಂದು ಗಂಡ ಬೇರುಂಡ. ನಿನಗೆ ಹೇಳ್ತಾರೆ ದೊಡ್ಡಮ್ಮ.
ಹಾಂ
ಅಲ್ಲ, ಅವನಿಗೆ ಹೇಳ್ತಾ ಇದ್ದೀನಿ, ಅವಳಿಗೆ ನಿನ್ಗೆ ನಿನಗೆ ಹೇಳ್ತಾರೆ ನಿನ್ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮ ಅಂತ.
ಹ್ಞೂ ನಮ್ಮ ದೊಡ್ಡಮ್ಮ
ಅದೇ ನಿನಗೆ ಕಳ್ಸಿದ್ನಲ್ಲ ಫೋಟೋ, ಆ ಕಲರ್ ಇನ್ನೂ ಚೆನ್ನಾಗಿತ್ತಲ್ವಾ?
ಕಲಿಸ್ತಾ ಇದ್ದಾರೆ ಚಿಕನ್ ಉಂಡೆ.
ಇದು ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ, ಇನ್ನು ಒನ್ ಬೈ ಒನ್ ಎಲ್ಲ ತಿಂಡಿಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವಾಗ ನಮ್ದೇನಂದರೆ ನೆಕ್ಸ್ಟು ಬೋನಣ ಬರೋದು ಲೇಟ್ ಆಗುತ್ತಂತೆ. ಇವಾಗ ನಾನು ದರ್ಶು ಎಲ್ಲ ಕುತ್ಕೊಂಡು ಈ ವಾಸ್ನ ನಾನು ಗ್ಲಾಸ್ ಒರ್ಸ್ಕೊಂತೀನಿ, ದರ್ಶು ಅದ್ರ ಒಳಗಡೆ ಇರೋದೆಲ್ಲ ಏನೇನು ಸ್ಟ್ಯಾಚುಸ್ಗಳಿದಾವಲ್ಲ, ಬುದ್ಧದು ಮತ್ತು ಕೃಷ್ಣದೆಲ್ಲ ಸ್ಟ್ಯಾಚುಸ್ಗಳಿದೆ, ಅದನ್ನು ಒನ್ ಬೈ ಒನ್ ಒರ್ಸ್ಕೊತಾರೆ. ನಾನು ಬಂದು ಎಲ್ಲ ಗ್ಲಾಸ್ನ ಒಂದು ಸೈಡಿಂದ ಒರ್ಸ್ಕೊಂಬಂದ್ಬಿಟ್ರೆ, ಮೇಲ್ಗಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸೋಫಾ ಸೆಟ್ಟು ಕುಷನ್ ಹಾಕ್ಬಿಟ್ರೆ, ಇನ್ನು ವೆಡ್ನೆಸ್ಡೇ ಪೂಜೆ ಇರೋದಲ್ಲ, ವೆಡ್ನೆಸ್ಡೇ ಮಾರ್ನಿಂಗ್ ಸೋಫಾ ಸೆಟ್ ಬಟ್ಟೆ ಅದೇನೇನಿದೆ ವೆಡ್ನೆಸ್ಡೇ ಮಾರ್ನಿಂಗ್ ಹಾಕಿದ್ರೆ ಕ್ಲೀನಾಗಿ ಕಾಣಿಸುತ್ತೆ ಅಂತ ಅಲ್ಲಿವರೆಗೂ ಹಾಗೆ ಇರಲಿ ಅಂತ ಹೇಳಿದ್ರು. ಆದ್ದರಿಂದ ಇವಾಗ ಬನ್ನಿ ವಾಸ್ ಗ್ಲಾಸ್ನೆಲ್ಲ ಒರ್ಸ್ಕೊಂಬಿಡೋಣ ಒಂದು ರೌಂಡು. ಎಲ್ಲ ತಿಂಡಿ ರೆಡಿ ಆಯಿತು.
ಇಲ್ಲ,
ಚಕ್ಲಿ, ಕರ್ಜಿಕಾಯಿ, ನಿಪ್ಪಟ್ಟು, ಕೋಡುಬಳೆ, ಕಜ್ಜಾಯ, ಇನ್ನು ಚಿಕನ್ ಉಂಡೆ ಎಲ್ಲ ರೆಡಿ ಆಯಿತು ಟೋಟಲ್.
ಯಾವ್ದು ಮುಚ್ಬಿಡ, ಹಂಗೆ ಇರ್ಲಿ, ಆಮೇಲೆ ಮುಚ್ಚ ಯಾವುದು.
ಇನ್ನು ಎಲ್ಲ ಕೆಲಸಗಳು ಮುಗೀತು. ಇವಾಗ ಜಸ್ಟ್ ಬಂದು ರೂಮ್ಸ್ಗಳು ಕ್ಲೀನ್ ಮಾಡ್ಕೊಳ್ಳೋದಿದೆ. ಅದು ರಿಷಿ ಇವಾಗ ಅವ್ನ ರೂಮ್ ಕ್ಲೀನ್ ಮಾಡ್ಕೊತಿದ್ದಾನೆ. ಇನ್ನು ದರ್ಶು ಅಣ್ಣ ಮತ್ತು ಚಂದನ ಅಕ್ಕ ಆಚೆ ಹೊರ್ಟ್ ಹೋಗಿ ಹೋಗಿದ್ದಾರೆ. ಆ ಟೌನಿಗೆ ಏನೋ ತೊಗೊಬೇಕಾಗಿತ್ತಂತೆ ಚಂದನ ಅಕ್ಕಂಗೆ, ಆದ್ದರಿಂದ ಅವರಿಬ್ಬರು ಆಚೆ ಹೋಗಿದ್ದಾರೆ. ಇವಾಗ ಬೋನನ ಕೈಲಿ ಹಾಗೆ ಗೋಬಿ ಮಂಚೂರಿ ತರಿಸ್ದೆ. ಏನಕ್ಕೆ ಅಂತ ಅವ್ನು ಕೇಳ್ತಾನೆ ಇದ್ದ, ಏನು ತಿಂತಿ ಏನು ತಿಂತಿ ಅಂತ. ನಿನ್ನೆ ಹೇಳಿದ್ದು, ತಂದ್ಕೊಟ್ಟಿರಲಿಲ್ಲ, ಇವಾಗ ತಂದ್ಕೊಟ್ಟಿದ್ದಾನೆ. ಇವಾಗ ಅವರು ಬರ್ತಾಯಿದ್ದಾರೆ, ಅವರು ತರಕಂತಾನೆ ಹೋದರು ರೈಸು ಮತ್ತು ಗೋಬಿ ಮಂಚೂರಿ. ಬಟ್ ಅಲ್ಲಿ ಇವಾಗ ಟೈಮ್ ಬಂದು ನೈನ್ ಫಿಫ್ಟೀನ್ ಆಗಿರೋದ್ರಿಂದ ಎಲ್ಲ ಕ್ಲೋಸ್ ಆಗಿದೆ ಅಂತೆ. ಆದ್ದರಿಂದ ಇವಾಗ ಸೀಗಾಗೆ ವ್ಲಾ ವಾಕಿಂಗ್ ಕರ್ಕೊಂಬಂದೆ ಸೀಗೆ. ಸಿ ಬೈಲಿ ಬೈಲಿ ನೋಡಿ ಹಿಂಗೆ ಬರ್ದ ನೋಡಿ, ಕಿಡಿ ಕಿಡಿ ಕಿಡಿ. ಓಕೆ, ಇವಾಗ ಅವಳನ್ನ ವಾಕಿಂಗ್ ಕರ್ಕೊಂಬಂದು, ವಾಕಿಂಗ್ ಕರ್ಕೊಂಡು ಬಂದಾದಮೇಲೆ ಅದು ಫುಲ್ ಮನೆ ಎಲ್ಲ ಸೋಫಾ ಸೆಟ್ ಕುಷನ್ ಏನಿದೆ ಎಲ್ಲ ಹಾಕ್ಬಿಡೋಣ. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿದ್ರಲ್ಲ ಇವತ್ತು ಕ್ಲೀನಿಂಗ್ ವ್ಲಾಗ್, ತಿಂಡಿ ಎಲ್ಲ ಮಾಡಿದ್ವಿ. ಇನ್ನು ಇದೆಲ್ಲ ಕ್ಲೀನ್ ಆಯಿತು. ಈ ಸೋಫಾ ಸೆಟ್ ಕುಷನ್ಸ್ ಏನಿದೆ ಮತ್ತು ಫಿಶ್ ಟ್ಯಾಂಕು ನಾಳೆ ಒಂದು ತೊಳ್ಕೊಬೇಕು, ಅದನ್ನು ನಾಳೆ ಮಾಡ್ಕೊತೀವಿ. ಇನ್ನು ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಎಲ್ಲರಿಗೂ ಕಾಯ್ತಾರೆ. Thank you for watching, bye.